ಈ ಅಲರ್ಜಿ ವಾರ ನಾವು ಅನಾಫಿಲ್ಯಾಕ್ಸಿಸ್ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳಲು ಬಯಸುತ್ತೇವೆ. ಅನಾಫಿಲ್ಯಾಕ್ಸಿಸ್ ಒಂದು ತೀವ್ರವಾದ, ಜೀವಕ್ಕೆ ಅಪಾಯಕಾರಿ ಅಲರ್ಜಿಯ ಪ್ರತಿಕ್ರಿಯೆಯಾಗಿದ್ದು, ಅದು ಬೇಗನೆ ಸಂಭವಿಸುತ್ತದೆ ಮತ್ತು ತುರ್ತು ಆರೈಕೆಯ ಅಗತ್ಯವಿರುತ್ತದೆ. ಕೆಲವು ಸಾಮಾನ್ಯ ಪ್ರಚೋದಕಗಳು ಅಥವಾ ಅಲರ್ಜಿನ್ಗಳು ಯಾವುವು ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳೋಣ. ಔಷಧಗಳು, ಪ್ರತಿಜೀವಕಗಳು, ನೋವು ನಿವಾರಕಗಳು, ಲ್ಯಾಟೆಕ್ಸ್ ಅಥವಾ ಅಪರಿಚಿತ ವಸ್ತುಗಳು, ಕೀಟಗಳ ಕುಟುಕು, ಜೇನುನೊಣಗಳು, ಕಣಜಗಳು, ಬೀಜಗಳು, ಸಮುದ್ರಾಹಾರ, ಡೈರಿ ಉತ್ಪನ್ನಗಳು. ಎಚ್ಚರಿಕೆ ಚಿಹ್ನೆಗಳು: ಉಸಿರಾಟದ ತೊಂದರೆ, ಉಬ್ಬಸ ಅಥವಾ ಎದೆಬಿಗಿತ, ತಲೆತಿರುಗುವಿಕೆ, ಮೂರ್ಛೆ ಹೋಗುವುದು ಅಥವಾ ಗೊಂದಲ, ದದ್ದುಗಳು ಅಥವಾ ಕೆಂಪು ಚರ್ಮ, ರಕ್ತದೊತ್ತಡದಲ್ಲಿ ಹಠಾತ್ ಕುಸಿತ. ತುರ್ತು ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು? ಗುರುತಿಸಿಕೊಳ್ಳಿ ಮತ್ತು ಸಹಾಯಕ್ಕಾಗಿ ಕರೆ ಮಾಡಿ. ರೋಗಿಯನ್ನು ತೆರೆದ ಮತ್ತು ಪ್ರಕಾಶಮಾನವಾಗಿ ಬೆಳಗಿದ ಕೋಣೆಗೆ ಸ್ಥಳಾಂತರಿಸಿ. ವ್ಯಕ್ತಿಯ ಕಾಲುಗಳನ್ನು ಮೇಲಕ್ಕೆತ್ತಿ ಮಲಗಿಸಿ. ತಕ್ಷಣ ಲಭ್ಯವಿದ್ದರೆ ಎಪಿಪೆನ್ ಬಳಸಿ. ರೋಗಿಯನ್ನು ಹತ್ತಿರದ ಆಸ್ಪತ್ರೆಗೆ ಕರೆದೊಯ್ಯಲು ವಿಳಂಬ ಮಾಡಬೇಡಿ. ಪ್ರತಿ ಕ್ಷಣ ಮುಖ್ಯ, ಜಾಗೃತರಾಗಿರಿ. ಸಿದ್ಧರಾಗಿರಿ. ಜೀವಗಳನ್ನು ಉಳಿಸಿ.